ಆಗಿದೆ, ಏನು ಹಗರಣ ಆಗಿದೆ, ಆ ಹಣವನ್ನ ಅವರ ಆಸ್ತಿಯನ್ನ ಮುಟ್ಟುಗೋಲು ಹಾಕೊಂಡು ಅವರ ಕಡೆಯಿಂದಲೇ ಸಂಗ್ರಹ ಮಾಡಬೇಕು ಅಂತ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಒತ್ತಾಯ ಮಾಡ್ತಾರೆ. ಅಧ್ಯಕ್ಷರನ್ನಾಗಿ ಮಾಡಿದ್ರೆ ಒಳ್ಳೆ ಕೆಲಸ ಮಾಡ್ತಾರೆ ಅಂತ ಸರ್ಕಾರ ಯೋಚನೆ ಮಾಡೋದು ಸಹಜ. ಆದ್ರೆ ಒಬ್ಬ ಸುಧಾರಣೆ ಮಾಡಬೇಕಾದವನು, ಅಭಿವೃದ್ಧಿ ಮಾಡಬೇಕಾದವನು ಇಂಥ ನೀಚ ಮಟ್ಟಕ್ಕೆ, ಹೇಯ ಮಟ್ಟಕ್ಕೆ ಹಿಡಿದು ಬಡವರ ಹಣದಲ್ಲಿ ಡಿಮ್ಯಾಂಡ್ ಮಾಡುವಂಥದ್ದು, ತನ್ನ ಚೇಲಗಳ ಮುಖಾಂತರ ಹಣ ಸಂಗ್ರಹ ಮಾಡುವಂಥದ್ದು, ಮಧ್ಯವರ್ತಿಗಳ ಮುಖಾಂತರ ಹಣ ಸಂಗ್ರಹ ಮಾಡುವಂಥದ್ದು. ಈಗಾಗಲೇ ಎಂಬತ್ತೈದು ಕೋಟಿ ರೂಪಾಯಿ ಹಗರಣ ಎಸ್ I T ತನಿಖೆ ಮಾಡ್ತಾ ಇದೆ ಅನ್ನೋ ಭಯನೂ ಇಲ್ಲದೆ ಆ ವ್ಯಕ್ತಿ ಸರ್ಕಾರಿ ಕಾರ್ಯಾಲಯದಲ್ಲಿ ಮಾಡ್ತಾರೆ ಮಾತಾಡ್ತಾರೆ ಅಂದ್ರೆ ಇದು ರವಿಕುಮಾರ್ ಒಬ್ಬರ ಇತಿಹಾಸ ಅಲ್ಲ. ಅಂದ್ರೆ ಅವರಿಂದ ಇನ್ನೊಂದು ಯಾವುದೋ ಬಲವಾದ ಶಕ್ತಿ ಇದೆ. ನಾನು ಬೆಳಗ್ಗೆ ಒಂದು ಟಿವಿ ಮಾಧ್ಯಮ ನೋಡ್ತಾ ಇದ್ದೆ, ರವಿಕುಮಾರ್ ಅವರು ನೇರವಾಗಿ ಟಿವಿ ಹೇಳಿದ್ರು, ಮಾನ್ಯ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಎಲ್ಲಾ ನಿಗಮ ಮಂಡಳಿಯ ಅಧ್ಯಕ್ಷರನ್ನ ಸಭೆ ಕರೆದು, ಅಂದ್ರೆ ಈ ಸರ್ಕಾರ ಯಾವ ಮಟ್ಟಿಗೆ ಲಂಚದಲ್ಲಿ ಹಣ ಸಂಗ್ರಹ ಮಾಡೋದ್ರಲ್ಲಿ ತೊಡಗಿ ತೊಡಗಿದೆ ಅನ್ನುವಂಥದ್ದು ತಾವೆಲ್ಲರೂ ಯೋಚನೆ ಮಾಡಬೇಕಾಗಿ ಮಾಡಬೇಕಾಗಿ ವಿನಂತಿ ಮಾಡಿಕೊಳ್ತಾರೆ. ನಾನು ಒತ್ತಾಯ ಮಾಡ್ತೇನೆ, ರಾಜ್ಯ ಸರ್ಕಾರದಿಂದ ಭೋವಿಗಳಿಗೆ ನ್ಯಾಯ ಸಿಗೋದಿಲ್ಲ. ಎಸ್ I T ತನಿಖೆ ಕಾಲ ಭೋವಿಗಳಿಗೆ ನ್ಯಾಯ ಸಿಗಬೇಕಾದ್ರೆ ಸಿದ್ದರಾಮಯ್ಯವರು ನಿಜವಾಗಿಯೂ ಅಹಿಂದ ನಾಯಕರಾದ್ರೆ ಈ ರವಿಕುಮಾರ್ನ ಬಂಧಿಸಿ ಜೈಲಿಗೆ ಕಳಿಸೋ ಜೊತೆಗೆ ಈ ಭೋವಿ ಅಭಿವೃದ್ಧಿ ನಿಗಮದ ಹಗರಣದ ತನಿಖೆಯನ್ನ ಸಿಬಿಐಗೆ ಕೊಡಬೇಕು ಅಂತ ಒತ್ತಾಯ ಮಾಡ್ತೇವೆ. ಭೋವಿ ಅಭಿವೃದ್ಧಿ ನಿಗಮದ ಹಗರಣವನ್ನ ಸಿಬಿಐಗೆ ಕೊಡ್ತೇವೆ, ಕೊಡ್ಬೇಕಂತ ಒತ್ತಾಯ ಮಾಡ್ತೇವೆ. ಎಸ್ I T ಮೇಲೆ ರಾಜ್ಯ ಸರ್ಕಾರದಲ್ಲಿ ನಮ್ಗೆ ನಂಬಿಕೆ ಇಲ್ಲ. ಮೂರು ವರ್ಷದ ತನಿಖೆ ಮಾಡಿ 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 ಹಣನೂ ರಿಕವರಿ ಮಾಡಲಿಲ್ಲ, ಬಡವರು ನ್ಯಾಯನೂ ಸಿಗ್ಲಿಲ್ಲ. ಹಾಗಾಗಿ ಸಿಬಿಐ ಕೊಡ್ಬೇಕಂತ ಒತ್ತಾಯ ಮಾಡ್ತೇವೆ. ಸಿದ್ದರಾಮಯ್ಯವರು ಹೇಗೆ ರಾಜಣ್ಣನವರನ್ನ ಪದಚ್ಯುತಿ ಮಾಡಿದ್ರೆ ಹಾಗೆ ರವಿಕುಮಾರ್ ಅವರನ್ನ ಪದಚ್ಯುತಿ ಮಾಡಿ ಕ್ರಮ ತೆಗೆದುಕೊಂಡ್ರೆ ನಾವು ನಮ್ಮ ಸಮಾಜದವರು ಇಡೀ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡಲು ಸಿದ್ಧರಾಗ್ತೇವೆ. ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು, ಡಾಕ್ಟರ್ ಎಸ್ ಎ ಮಹದೇವಪ್ಪನವರು ಇಡೀ ರಾಜ್ಯದಲ್ಲಿ ಎಲ್ಲೇ ಪ್ರವಾಸ ಮಾಡಿದ್ರು ನಾವು ಘೆರಾವ ಮಾಡ್ತೇವೆ, ವಿರೋಧ ಮಾಡ್ತೇವೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ.
ಈ ಹಣದಲ್ಲಿ ಯಾರ್ಯಾರು ಪಾಲು ಹೋಗಿದೆ?
ಹಾಗೆ ಬಹಿರಂಗವಾಗಿ ರಾಜ್ಯ ಕಾರ್ಯಾಲಯದಲ್ಲೇ ಅರವತ್ತು ಪರ್ಸೆಂಟ್ ಡಿಮ್ಯಾಂಡ್ ಮಾಡ್ತಾರೆ ಅಂತ ಆದ್ರೆ ಅವರಿಗೆ ಹಿನ್ನೆಲೆ ಯೋಚನೆ ಮಾಡಿ, ಅವರಿಗೆ ಸಚಿವರ ಬೆಂಬಲ ಇಲ್ಲದೆ, ಡಿ ಸಿ ಎಂ ಬೆಂಬಲ ಇಲ್ಲದೆ, ಸಿ ಎಂ ಬೆಂಬಲ ಇಲ್ಲದೆ ಒಬ್ಬ ನಿಗಮ ಅಧ್ಯಕ್ಷ ತನ್ನ ಸ್ವಂತ ಕಾರ್ಯಾಲಯದಲ್ಲಿ ಕದ್ದು ಮುಚ್ಚೋ ಎಲ್ಲ ಮೂಲಕ ಸ್ಥಳಗಳನ್ನ ನೋಡಿದೀವಿ. ಬಹಿರಂಗವಾಗಿ ತನ್ನ ಕಾರ್ಯಾಲಯದಲ್ಲಿ ಡಿಮ್ಯಾಂಡ್ ಮಾಡ್ತಾರೆ ಅಂದ್ರೆ ಇದು ನೇರವಾಗಿ ಸರ್ಕಾರ ಇನ್ವಾಲ್ವ್ಮೆಂಟ್ ಇದೆ. ನೇರವಾಗಿ ರಾಜ್ಯ ಭೋವಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷೆ ಬೆಳಗ್ಗೆ ಟಿವಿ ಚಾನೆಲ್ ಒಂದರಲ್ಲಿ ಇಂಟರ್ವ್ಯೂ ಹೇಳ್ತಾ ಇದ್ರು, ಅವಾಗಲೇ ಪ್ರಸ್ತಾಪ ಮಾಡಿದೆ, ಎಲ್ಲ ನಿಗಮದ ಅಧ್ಯಕ್ಷರು ಕರೆದು ಹುಷಾರಾಗಿ ನೀವು ಅಡ್ಮಿನಿಸ್ಟ್ರೇಷನ್ ಮಾಡಿ ಸಿಸಿಟಿವಿಗಳಿರ್ತವೆ, ಸ್ಟಿಂಗ್ ಕ್ಯಾಮ್ರಾಗಳಿರ್ತವೆ ಅಂತ ಡಿ ಸಿ ಎಂ ಹೇಳ್ತಾರೆ ಅಂದ್ರೆ ಯಾಕೆ ಹೇಳ್ತಾರೆ? ಯಾವ ಉದ್ದೇಶಕ್ಕೋಸ್ಕರ ಹೇಳ್ತಾರೆ? ಒಳ್ಳೆ ಕೆಲಸ ಮಾಡ್ರ ಅಂತ ಹೇಳಿ. ಆದ್ರೆ ಸ್ಟಿಂಗ್ ಕ್ಯಾಮ್ರಾ ಇರುತ್ತೆ, ವಿಡಿಯೋ ಮಾಡ್ತಾರೆ, ಹುಷಾರಾಗಿ ಅಂತ ಹೇಳಿದ್ರೆ ರೆಸಿಟ್ ಹೇಳಿದೆ. ದಯವಿಟ್ಟು ನೀವು ಯೋಚನೆ ಮಾಡಿದ್ರ ಬಗ್ಗೆ ಯಾರೆಲ್ಲ ಇನ್ವಾಲ್ವ್ಮೆಂಟ್ ಇರುತ್ತೆ ಅಂತ. ಅಂದ್ರೆ ಕಾಂಗ್ರೆಸ್ ಸರ್ಕಾರ ಅರವತ್ತು ಪರ್ಸೆಂಟ್ ತಗೊಳುತ್ತೆ ಅಂತ ಆರೋಪಗಳು ಕೇಳಿದ್ವಿ. ಈಗ ಒಬ್ಬ ನಿಗಮದ ಅಧ್ಯಕ್ಷ ತನ್ನ ಚೇರಲ್ಲೇ ಕೂತ್ಕೊಂಡು, ಸರ್ಕಾರಿ ಆಫೀಸಲ್ಲಿ ಕೂತ್ಕೊಂಡು ನೇರವಾಗಿ ಅರವತ್ತು ಪರ್ಸೆಂಟ್ ಕೇಳ್ತಾರೆ ಅಂದ್ರೆ ನಿಜವಾಗ್ಲೂ ಕಾಂಗ್ರೆಸ್ ಸರ್ಕಾರ ಅರವತ್ತು ಪರ್ಸೆಂಟ್ ತಗೊಳುತ್ತೆ ಅನ್ನೋದು ಪ್ರೂವ್ ಆಗುತ್ತೆ.